ಐನಾಪೂರದಲ್ಲಿ ಕಾರ್ತಿಕೋತ್ಸವ. ಹಳ್ಳಿಯಲ್ಲಿ ಬದುಕುವ ರೈತ ತಂದೆ-ತಾಯಿಗಳನ್ನು ಗೌರವದಿಂದ ಕಾಣುತ್ತಾನೆ: ಶಶಿಕಾಂತ್ ಗುರುಜಿ. ದೇಶದಲ್ಲಿ ಬಹಳಷ್ಟು ಜನರು ಹಣ ಇದ್ದವರು, ನೌಕರಿ ಇದ್ದವರು, ಶ್ರೀಮಂತರು, ಬೆಂಗಳೂರಿನಂತಹ ನಗರ ಪ್ರದೇಶದಲ್ಲಿ ಇದ್ದಂಥವರು ತಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮದಲ್ಲಿ ಇಟ್ಟಿದ್ದಾರೆ. ಆದರೆ ಭೂಮಿಯೇ ದೇವರು ಅಂತ ತಿಳಿದು ಬೆವರು ಸುರಿಸಿ ದುಡಿಯುತ್ತಿರುವ ಹಳ್ಳಿಗಳಲ್ಲಿ ಇದ್ದವರು ತಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮದಲ್ಲಿ ಇಟ್ಟ ಉದಾಹರಣೆಗಳೇ ಇಲ್ಲವೆಂದು ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಶಶಿಕಾಂತ್ ಗುರೂಜಿ ಹೇಳಿದ್ದಾರೆ.
ಬಹಳ ಹಣ ಇದ್ದವರು, ಬಹಳ ದೊಡ್ಡ ನೌಕರಿ ಇದ್ದವರು, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು ಪಟ್ಟಣದೊಳಗಿದ್ದಂಥವ್ರು, ಬಹಳ ದೊಡ್ಡ ಶ್ರೀಮಂತರಿದ್ದವ್ರು ತಂದೆ ತಾಯಿಯನ್ನು ವೃದ್ಧಾಶ್ರಮದೊಳಗೆ ಇಡ್ಲಿಕ್ಕತ್ತಾರ. ಯಾರ ಭೂಮಿ ತಾಯಿಯನ್ನ ದೇವರಂತೇಳಿ ಬೆವರು ಸುರಿಸಿ ದುಡಿತಕ್ಕಂತ ಐನಾಪುರದಂತ ಪಟ್ಟಣದೊಳಗಿರ್ತಕ್ಕಂಥ ರೈತ ಕುಟುಂಬ ಐತಲ್ಲ, ಅವ್ರು ಯಾರೂ ರೈತರು ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಇಟ್ಟಂತ ಉದಾಹರಣೆ ಈ ನಾಡಿನೊಳಗಿಲ್ಲ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಜಗತ್ತಿಗೆ ಜೀವಂತಿಟ್ಟಿರ್ತಕ್ಕಂಥವ್ರು ರೈತರು. ಇವತ್ತೊಂದು ವ್ಯಾಪಾರ ಇರ್ಲಿ, ಕಚೇರಿ ಇರ್ಲಿ, ಪೊಲೀಸ್ ಸ್ಟೇಷನ್ ಇರ್ಲಿ, ಮಠ ಇರ್ಲಿ, ಇದು ಎಲ್ಲದಕ್ಕೂ ಅನ್ನ ಹಾಕಿ ಎಲ್ಲರಿಗೂ ಸಹಕಾರ ನೀಡಿರ್ತಕ್ಕಂಥ ಮೂಲ ಕೇಂದ್ರ ಅಂದ್ರೆ ರೈತನ ಜಮೀನು. ಇವತ್ತು ಎಲ್ಲಾ ಕಡೆಗೆ ಹೇಳಿದ್ರು ಗುರ್ಲಾಪುರ್ ಅಂತ ಹೇಳಿ, ಯಾಕೆ ಗುರ್ಲಾಪುರ್ ಗೆದ್ದು ಇಷ್ಟು ಹೋರಾಟಗಳನ್ನ ಮಾಡೀವಿ, ನಾವು ಗೆದ್ದಿಲ್ಲ ಅಂತ ಹೇಳಿದ್ರು ಅವರು. ರೈತರು ತಪ್ಪಲ್ಲ, ರೈತರ ಹೋರಾಟವನ್ನ ನೇತೃತ್ವ ತಗೊಂಡಿರ್ತಕ್ಕಂಥ ಮುಖಂಡರು ತಪ್ಪದು. ಯಾಕಂದ್ರೆ ಹೋರಾಟ ಮಾಡೋದು ಯಾರ ಆಫೀಸ್ನೊಳಗ, ಫ್ಯಾಕ್ಟ್ರಿ ಕಾರ್ಖಾನೆ ಆಫೀಸ್ನೊಳಗ ಎ ಸಿ ರೂಮ್ನ್ಯಾಗ ಕರೆದ ತಕ್ಷಣ ನಾವೆಲ್ಲ ಎದ್ದು ಹೋಗ್ತೀವಲ್ಲ, ಹಂಗಾಗಬಾರ್ದು. ಯಾಕೆ ಗುರ್ಲಾಪುರ್ ಗೆತ್ತು ಅಂತಂದ್ರ ಎರಡು ಮೂರು ದಿನ ಜನರೊಳಗ ಸಂಶಯ ಇತ್ತು, ಏನೋ ಮಾಡ್ತಾರ, ಹೋರಾಟ ಮಾಡ್ತಾರ, ಬಿಟ್ಟು ಹೋಗ್ತಾರ ಅಂತ ಹೇಳಿ. ಇವತ್ತು ನಮ್ಮ ಅಧ್ಯಾತ್ಮ ಗುರುಗಳು ಅಮರೇಶ್ವರ ಮಹಾರಾಜರು ಅದಾರ, ಸತ್ಯವನ್ನು ಹೇಳಬೇಕಾಗ್ತದ. ನಾನು ಏನ್ ಹೇಳಿದ್ರು ಅಂತಂದ್ರ, ನಮ್ಮನ್ನ ಬೆಳಗಾಂ ಕರೆದ್ರು, ಮಾತಾಡೋನು ಬರೀ ಬುದ್ಧಿ ಅಂತ ಹೇಳಿ. ಬೆಂಗಳೂರು ಕರೆದ್ರು. ಮುಖ್ಯಮಂತ್ರಿಗಳ ಕರೆದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಮಾತ್ ಬಾಯೊಳಗೆ ಬಂದಿರತಕ್ಕಂಥ ಮಾತು, ನಾನೀ ರಾಜ್ಯದ ಮುಖ್ಯಮಂತ್ರಿ, ನಾನು ಹೋರಾಟಗಾರನ್ನ ಮೀಟಿಂಗ್ ಬರ್ರಿ ಅಂತೇಳಿ ಬೆಂಗಳೂರಿಗೆ ಕರೆದ್ರ, ಬೆಂಗಳೂರಿಗೆ ಮುಖ್ಯಮಂತ್ರಿ ಕರೆದಂತ ಸಭೆಗೆ ಬರೋದಿಲ್ಲ ಅಂದ್ರೆ ಅವ್ರು ಎಂತ ಹೋರಾಟಗಾರ ಅದಾರ ನೋಡೋಣ ಅಂತ ಹೇಳಿ ವಿಚಾರ ಮಾಡಿದ್ರು. ಆ ತಾಕತ್ತು ನಮ್ಮೊಳಗೆ ಬರಬೇಕು.
ಅವರು ಶುಕ್ರವಾರ ದಿನಾಂಕ ಇಪ್ಪತ್ತೆಂಟರಂದು ಐನಾಪುರ ಪಟ್ಟಣದ ಶ್ರೀ ದರಿದೇವರ ಹಾಗೂ ಜಕ್ಕಮ್ಮದೇವಿ ಮಂದಿರದ ಏಳನೇ ಕಾರ್ತಿಕೋತ್ಸವ ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳ ಮೂರನೇ ಗುರುಸ್ಮರಣೆಯ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು.
ಸಂಕಲ್ಪ ಮಾಡಿದ ಅಂದ್ರ, ಒಬ್ಬ ಸನ್ಯಾಸಿ ಸಂಕಲ್ಪ ಮಾಡಿದ ಅಂದ್ರ ಪ್ರಸಾದ್ ಹೆಂಗ ಬರ್ತಿತ್ತಂದ್ರ, ನಿಮ್ಮೆಲ್ಲ ನಾ ಇವತ್ತು ಐನಾಪುರಕ್ಕೆ ನೀವು ಸನ್ಮಾನ ಮಾಡ್ಕೊಳ್ಳಿಕ್ ಬಂದಿಲ್ಲ. ನೀವೆಲ್ಲ ತಾಯಂದ್ರು ನೂರಾರು ರೊಟ್ಟಿ ಬಡದ ಲಕ್ಷಗಟ್ಲೆ ರೊಟ್ಟಿ ಕೊಟ್ಟಿರ, ಅಕ್ಕಿ ಕೊಟ್ಟಿರಲ್ಲ, ನಿಮ್ ಪಾದಕ್ಕೆ ಹನಿ ಹಚ್ಚಿ ನಾನು ಧನ್ಯವಾದ ಹೇಳಿಕ್ ತಮ್ಮೂರಿಗೆ ಬಂದಿನಿ ಇವತ್ತು. ಲಕ್ಷಾಂತರ ರೊಟ್ಟಿ, ಏಳು ಎಂಟು ಲಕ್ಷ ಜನ ಸೇರ್ಲಿಕ್ಕೈತು. ಧರ್ಮ, ಜಾತಿ, ಪಕ್ಷ, ಆ ತಾಲೂಕು, ಈ ಜಿಲ್ಲೆ, ಆ ಜಿಲ್ಲೆ ಅಂತಿಲ್ಲ. ಬೀದರದಿಂದ ಚಾಮರಾಜನಗರ ಮಠ ತಾಯಂದ್ರ ಬರ್ಲಿಕ್ಕತ್ರು, ಹಿರಿಯರು ಬರ್ಲಿಕ್ಕತ್ರು, ಯುವಕರು ಬಂದ್ರು, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ವಿದ್ಯಾರ್ಥಿಗಳು ಬಂದ್ರು, ಕೂಲಿ ಕಾರ್ಮಿಕರು ಬಂದ್ರು. ಕೆಲವೊಂದು ಕಡೆ ತಾಯಿ ಹಾರುಗೇರಿ ಅಂತ ಪಟ್ಟಣದ ಒಬ್ಬ ತಾಯಿ ದಿನನಿತ್ಯ ಒಂದು ನೂರು ಎರಡು ನೂರು ಬಾಳೆಹಣ್ಣು ಮಾರ್ತಕ್ಕಂಥ ತಾಯಿ ಐದು ಸಾವಿರ ರೂಪಾಯಿ ಬಾಳೆಹಣ್ಣು ತಂದು ಪ್ರಸಾದದೊಳಗೆ ಕೊಟ್ಟಳಂದ್ರೆ ಯಾವ ರೀತಿ ತಯಾರಾಗಿರ್ಬೇಕು. ಇವತ್ತು ಕಾರ್ಯಕ್ರಮ ಹತ್ತನೇ ದಿವಸಕ್ಕೆ ಮುಕ್ತಾಯ ಆಯ್ತು, ಮುನ್ನೂರು ರೂಪಾಯಿ ಸಿಕ್ತು. ಏನಂತಾವ್ ತಾಯಂದ್ರು ರೊಟ್ಟಿ ಕೊಟ್ಟಿರಿಲ್ಲ, ಒಂದು ನೂರ ಇಪ್ಪತ್ತು ಚೀಲ ಅಕ್ಕಿ ಕಟ್ಟ ಉಳಿದದ. ಅರವತ್ತು ಮಠಗಳಿಗೆ ಒಂದೊಂದು ಡಬ್ಬಿ ರೊಟ್ಟಿ ಕೊಟ್ಟಿವಿ, ಇನ್ನ ನೂರು ಮಠಕ್ಕೆ ಕೊಡುವಂಗ ರೊಟ್ಟಿ ಉಳಿದ.
ಜಗತ್ತನ್ನು ಜೀವಂತವಾಗಿ ಇಟ್ಟಂತವರು ರೈತರು. ದೊಡ್ಡ ದೊಡ್ಡ ಉದ್ದಿಮೆದಾರರಿಗೆ, ನೌಕರಿ ವರ್ಗದವರಿಗೆ, ಮಠ ಮಂದಿರಗಳಿಗೆ ಸಹಕಾರ ನೀಡುತ್ತಾ ಬಂದಿರುವವನೇ ರೈತನು. ರೈತನನ್ನು ಯಾರೂ ಕಡೆಗಣಿಸಬಾರದು. ರೈತ ಅನ್ನವನ್ನ ಬೆಳೆಯದಿದ್ದರೆ ಎಲ್ಲವೂ ಶೂನ್ಯ ಇದೆ ಎಂದರು. ರೈತರ ಹೋರಾಟ ಯಶಸ್ವಿಯಾಗಬೇಕಾದರೆ ಅಲ್ಲಿಯ ರೈತರ ತಪ್ಪಲ್ಲ, ರೈತರ ಮುಖಂಡತ್ವವನ್ನ ವಹಿಸಿದವನು ಪ್ರಾಮಾಣಿಕನಾಗಿರಬೇಕು. ಉದ್ದಿಮೆದಾರರ ಹಂಗಿನಲ್ಲಿ ಇರಬಾರದು. ಕಾರ್ಖಾನೆಗಳ ಮಾಲೀಕರ ಜೊತೆ ಎಸಿ ರೂಮ್ನಲ್ಲಿ ಕುಳಿತು ಚರ್ಚಿಸಬಾರದು. ತಮ್ಮ ಬೇಡಿಕೆ ಏನೇ ಇದ್ದರೂ ರೈತರ ಸಮ್ಮುಖದಲ್ಲಿಯೇ ನಡೆಸಬೇಕು. ಆಗ ಮಾತ್ರ ಹೋರಾಟ ಯಶಸ್ವಿಯಾಗುತ್ತದೆ. ಇನ್ನು ಮುಂದೆ ರೈತರ ಹೆಣ್ಣು ಮಕ್ಕಳನ್ನು ರೈತರ ಮಕ್ಕಳಿಗೆ ಕೊಡಬೇಕು. ರೈತರ ಮಕ್ಕಳಲ್ಲಿ ದುಡಿಮೆಯಲ್ಲಿ ನಂಬಿಕೆ ಇರುತ್ತದೆ. ಜಗತ್ತಿನಲ್ಲಿ ಬಹಳಷ್ಟು ದೇಶಗಳಿವೆ, ಆದರೆ ಭಾರತವು ಆಧ್ಯಾತ್ಮದ ತವರು. ಇಲ್ಲಿಯ ಭೂಮಿಗೆ ಆಧ್ಯಾತ್ಮದ ದಿವ್ಯ ಶಕ್ತಿ ಇದೆ. ಈ ಹಿಂದೆ ವಿದೇಶದ ಜನರು ಭಾರತವನ್ನು ಪ್ರವೇಶಿಸಿದಾಗ ಭಾರತದ ಮಣ್ಣನ್ನು ತಮ್ಮ ಹಣೆಗೆ ಹಚ್ಚಿಕೊಂಡ ಉದಾಹರಣೆಗಳು ಸಾಕಷ್ಟು ಇವೆ ಎಂದರು.
ರೈತ ಮನಸ್ಸು ಮಾಡಿದಂದ್ರ ಸರ್ಕಾರ ಬದಲಾವಣೆ ಮಾಡಬಹುದು, ಎಂತ ಅಹಂಕಾರದ ಶ್ರೀಮಂತಿದ್ರು ಕೂಡ ತಲೆ ಬಾಗಿಸಬಹುದು. ದಾನ ಮಾಡಿದ್ರ ಲಕ್ಷಾಂತರ ಜನ ಊಟ ಮಾಡಿ ಲಕ್ಷ ಮಠಕ್ಕೆ ಕೊಡುವಂತ ಪ್ರಸಾದ ಉಳಿಸುವಂತ ತಾಕತ್ತು ಭೂಮಿ ತಲೆ ಮ್ಯಾಗ ಯಾರಿದ್ರ ಅದು ರೈತ ತಾಯಂದರಿಗೆ ಮಾತ್ರ ಅದ. ತಮ್ಮೆಲ್ಲರಿಗೂ ಪಾದಕ್ಕೆ ಬಿದ್ದು ಧನ್ಯವಾದ ಸಲ್ಲಿಸ್ತೀನಿ. ನಮ್ಮ ರೈತ ಅಣ್ಣತಮ್ಮರಿಗೂ ನಾನು ವಿನಂತಿ ಮಾಡಿಕೊಳ್ಳುತ್ತೀನಿ, ನೀವು ರಾಜಕಾರಣ ಅಂತ ಬಂದಾಗ ಬೇಕಾದ ಮಾಡ್ರಿ, ನಮಗ ಅಭ್ಯಂತರ ಇಲ್ಲ. ಹೋರಾಟ ಅಂತ ಬಂದಾಗ, ಬೇಡಿಕೆ ಅಂತ ಬಂತ ಬಂದಾಗ ಪಕ್ಷ, ಜಾತಿ, ತಾಲೂಕು ಇದೆಲ್ಲವನ್ನು ಬಿಟ್ಟು ನಾವು ಒಕ್ಕಟ್ಟಾದೀವಿ ಅಂತಂದ್ರ, ಇಂಥ ಮಠಾಧೀಶರ ನೇತೃತ್ವವನ್ನು ಹೆಜ್ಜೆ ಇಟ್ಟಿವಿ ಅಂದ್ರ ಮುನ್ನೂರಲ್ಲ ಬೇಕಾದ ಬೆಲೆಯನ್ನ ಪಡ್ಕೊಳ್ಳಿಕ್ ಸಾಧ್ಯ ಅದ. ಒಕ್ಕಟ್ಟಾದ್ರ ಒಕ್ಕಟ್ಟಿನೊಳಗ ಬಲ ಅದ. ನಾವೆಲ್ಲ ಶ್ರೀಶೈಲಕ್ಕೆ ನಡ್ಕೊಂತ ಹೋಗ್ತೀವಿ ಹದಿನೈದು ದಿನ. ಜಗದ್ಗುರುಗಳಿಗೆ ಆಹ್ವಾನ ಕೊಟ್ಟು ಕರೆದ್ರು ಸಹಿತ ಅವ್ರಿಗೆ ಟೈಮ್ ಸಿಗೋದಿಲ್ಲ. ಆದ್ರೆ ನಿಮ್ಮ ಗುರ್ಲಾಪುರ ವೇದಿಕೆಯನ್ನ ನೋಡಿ ಶ್ರೀಶೈಲದಿಂದ ಜಗದ್ಗುರುಗಳು ಫೋನ್ ಮಾಡಿ ವೇದಿಕೆಗೆ ಬಂದು ಸಹಕಾರ ಕೊಡ್ತಾನ ಶಕ್ತಿ ಮುಂದೆ ಎಲ್ಲವೂ ಶೂನ್ಯ. ಅದ ನಾ ಏನ್ ಬಾಳ್ ಮಾತನಾಡಂಗಿಲ್ಲ, ಅಧ್ಯಾತ್ಮ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ನಮ್ಮ ಹಿರಿಯರು ಪಾರಶೆಟ್ಟಿ ಅವರು ಮಾತನಾಡಿದ್ರು ರೈತರ ಬಗ್ಗೆ, ಕಬ್ಬು ಬೆಳೆಗಾರರ ಬಗ್ಗೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರೆ. ಇವತ್ತು ದೇಶದೊಳಗ ರಾಷ್ಟ್ರಪತಿ ಇರ್ಬೋದು, ಪ್ರಧಾನಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಮಠಾಧೀಶರು ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಶಿಕ್ಷಕರು ಇರ್ಬೋದು, ಪೊಲೀಸರು ಇರ್ಬೋದು, ಸೈನಿಕರು ಇರ್ಬೋದು, ಇವರೆಲ್ಲರಿಂದ ಈ ದೇಶ ನಡಿಲಿಕ್ಕತ್ತದ. ಇವರೆಲ್ಲ ಕೆಲಸ ಮಾಡಬೇಕಾದ್ರೆ ಶಕ್ತಿ ಬೇಕಾಗ್ತದ. ಆ ಶಕ್ತಿ ಬೇಕು ಅಂದ್ರೆ ಅವ್ರಿಗೆಲ್ಲರಿಗೂ ಕೂಡ ಊಟ ಬೇಕಾಗ್ತದ. ಊಟ ಬೇಕಂದ್ರೆ ಎಲ್ಲಿ ಬರಬೇಕು ಅಂತಂದ್ರೆ ಕೇಂದ್ರ ರೈತನ ಹತ್ರ ಬರ್ಬೇಕಾಗ್ತದ. ಜಗತ್ತಿನೊಳಗೆ ರೈತ ಶ್ರೇಷ್ಠ. ನಾವು ಕೂಡ ಒಂದು ಬದಲಾವಣೆ ಮಾಡ್ಕೋಬೇಕಾಗ್ಯದ. ಯಾಕೆ ರೈತರಿಗೆ ಹೆಣ್ಣು ಕೊಡ್ತಾ ಇಲ್ಲ? ಮನಿ ಒಳಗ ತಾವೆಲ್ಲ ತಾಯಂದ್ರು ಹಿರಿಯರು ಇರ್ತೀರಿ, ಯಾರೋ ಮಠಾಧೀಶರು ಬಂದ್ರಂದ್ರ, ಬೀಗರು ಬಂದ್ರಂದ್ರ, ಯಾರೋ ದೊಡ್ಡ ವ್ಯಕ್ತಿಗಳು ಬಂದ್ರಂದ್ರ ನಾಲ್ಕು ಮಕ್ಳು ಇರ್ತಾವ, ಪರಿಚಯ ಮಾಡಿಸ್ತೀವಿ ನಾವೆಲ್ಲ. ಒಬ್ಬ ಡಾಕ್ಟರ್ ಅದಾನ್ರಿ, ಒಬ್ಬ ಇಂಜಿನಿಯರ್ ಅದಾನ, ಒಬ್ಬ ಪೊಲೀಸ್ ಅದಾನ. ಹೊಲದೊಳಗೆ ಕೆಲಸ ಮಾಡ್ತಕ್ಕಂತ ನಿಮ್ಮ ಕೊನೆಯ ಮಗನನ್ನ ಅದಾನ ಬಿಡ್ರಿ ಅಂತೀವಿ ನಾವು. ಇನ್ ಹಂಗ ಅನ್ಬೇಡ್ರಿ. ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ ಸಣ್ಣವ ಅನ್ಲಾರ್ದ ಹೊಲದೊಳಗೆ ದುಡಿದು ಜಗತ್ತನ್ನ ಜೀವಂತ ಇಟ್ಟಿರ್ತಕ್ಕಂಥ ಶ್ರೇಷ್ಠ ನನ್ನ ಮಗ ರೈತ ಅದಾನ ಅಂತೇಳಿ ಅಭಿಮಾನದಿಂದ ಪರಿಚಯ ಮಾಡಿಸ್.
ನೇತೃತ್ವ ವಹಿಸಿದ್ದ ಕೌಲ್ಗುಡ್ ಸಿರಿಸಿದ್ದ ಆಶ್ರಮದ ಅಮರೇಶ್ವರ ಮಹಾರಾಜರು ಮಾತನಾಡಿ, ಮಕ್ಕಳಿಗೆ ಯಾವ ವಿಶ್ವವಿದ್ಯಾಲಯ ಹಾಗೂ ಯಾವ ಸರ್ಟಿಫಿಕೇಟ್ದ ಅವಶ್ಯಕತೆ ಇಲ್ಲ. ಮಕ್ಕಳು ಸುಸಂಸ್ಕೃತರಾಗಿ ತಮ್ಮ ಹೆತ್ತ ತಂದೆ ತಾಯಿಗಳನ್ನ ಸಾಕಿದ್ರೆ ಸಾಕು, ಅವರ ಜನ್ಮ ಸಾರ್ಥಕವಾಗುತ್ತದೆ. ಗುಡಿ ಗುಂಡಾರಗಳಲ್ಲಿ ದೇವರು ಇಲ್ಲ. ಹೆತ್ತ ತಂದೆ ತಾಯಿಗಳ ಮನ ನೋಯಿಸದಂತೆ ಸಂತೋಷವಾಗಿ ನಡೆದುಕೊಂಡರೆ ಸಾಕು. ಜಗತ್ತಿನಲ್ಲಿ ಯಾವ ಸರ್ಟಿಫಿಕೇಟ್ನ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರೂ ಹೊರಗಿನ ಜ್ಯೋತಿಯನ್ನು ಬೆಳಗಿಸುವುದಕ್ಕಿಂತ ತಮ್ಮ ಅಂತರಂಗದ ಜ್ಯೋತಿಯನ್ನು ಬೆಳಗಿಸಬೇಕು ಎಂದರು.
ರಥ ಅಂದ್ರೆ ಪ್ರೀತಿಸು, ಭಾ ಅಂದ್ರೆ ಬೆಳಕು. ಭಾರತೀಯರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಹೇಳ್ತಾರೆ ಪುಣ್ಯಾತ್ಮರೇ. ವಿಶೇಷವಾಗಿರ್ತಕ್ಕಂಥ ಇಂಥ ಬೆಳಕು ಮತ್ತು ಪ್ರೀತಿಯನ್ನ, ಬೆಳಕು ಮತ್ತು ಪ್ರೀತಿಯನ್ನು ಪ್ರೀತಿಸಿದವ್ರು ಯಾರು ಅಂತ ಕೇಳಿದ್ರೆ ಭಾರತೀಯರು ಅಂತಕ್ಕಂಥ ಮಾತನ್ನು ಹೇಳಿದ್ರಂತ. ಅದಕ್ಕೆ ಕೊನೆಗೆ ಬಂಧುಗಳೇ, ಅಕ್ಕ ಹೇಳ್ತಾಳೆ, ಇದಕ್ಕೆ ಕದಳಿ ಅಂತ ಹೆಸರಿಟ್ಲು.
ಕದಳಿ. ಅಲ್ಲಮರಂದ್ರು ಪುಣ್ಯಾತ್ಮರೇ, ಐವರು ಸಂಘದಿಂದ ನಾನು ಬಂದೆ, ಐವರು ಸಂಘ ಸಂಘದಿಂದ ನಾನು ಮಿಂದೆ, ಆ ಐವರು ಅವರವರ ಬಟ್ಟೆಯಲ್ಲಿ ಹೋದರು, ನಾನೊಬ್ಬನೇ ನಿಸ್ಸಂಗಿ ಆದೆನಲ್ಲ, ನಾನೊಬ್ಬನೇ ನಿಸ್ಸಂಗಿ ಆದೆನಲ್ಲ. ನಿಸ್ಸಂಗಿ ಯಾರು? ಬೆಳಕು ಬಂಧುಗಳು. ಭಾರತೀಯರು ಬೆಳಕನ್ನ ಪ್ರೀತಿಸಿದವರು, ಆರಾಧಿಸಿದವರು. ಅದಕ್ಕೆ ನಮ್ಮ ಸಂತರು ವಿಶ್ವಕ್ಕೆ ಯಾಕೆ ಮಾದರಿ ಆದರು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬೆಳಕು ಬಂಧುಗಳು. ಯಾವ ಬೆಳಕ್ರಿ? ನಾವು ಹೊರಗೆ ಹಚ್ತಕ್ಕಂಥ ದೀಪ, ಇದಕ್ಕೆ ಆರತಿ ಅಂತ ಹೆಸರಿಟ್ಟಾರ. ಏನಿಟ್ಟಾರ ಇದಕ್ರಿ? ತಂಗಿ ಆರತಿ ಮಾಡಂದಾಗ ತಂಗಿ ಹಿಂಗ ಅಡ್ಡ ಹಿಡಿತಾಳ, ಒಂದ್ ಕುಡಿ ಹಂಗ ಬರ್ತಿರ್ತೈತಿ. ಒಳಗಿನ ಜ್ಯೋತಿ ಏನದಲ್ಲ, ಅದು ಎಂದೂ ಆರಲಾರದಂತ ಜ್ಯೋತಿ ಐತಿ. ಆ ಜ್ಯೋತಿ ಅಕಸ್ಮಾತ್ ನಿನಗೊಮ್ಮೆ ದರ್ಶನ ಕೊಟ್ಟ ಸಾಕು, ನೀನೇ ಮುಕ್ತನಾಗಲಿಕ್ಕೆ ದಾರಿ ಅದುವೇ ಅಂತಕ್ಕಂಥ ಮಾತ ಬರೀತಾರೆ ಬಂಧುಗಳೇ. ಇದು ಭಾರತೀಯರ ಅಧ್ಯಾತ್ಮ ಲೋಕ ಅಂತ ಕರೀತಾರೆ. ಆ ಬಂಧುಗಳೇ, ಭಾವವನ್ನು ಬೆಳಗತಕ್ಕಂಥ ವೇದಿಕೆಯು, ಹೃದಯವನ್ನು ಅರಳಿಸ್ತಕ್ಕಂಥ ವೇದಿಕೆ ಇದು. ಭಾವ ಬೆಳಗಬೇಕಾಗ್ಯದ. ಹ್ಯಾಂಗ ಭಾವ ಬೆಳಗಬೇಕು ಅಂತ ಕೇಳಿದ್ರೆ, ನೀವೆಲ್ಲ ಬಹಳ ಜನ ಹೆಣ್ಮಕ್ಳು ಕೂಡಿರಿ, ಬುದ್ಧಿಜಿಯವರು ತಮ್ಮ ದೈವಿ ಸೃಷ್ಟಿ ಅಂತ ಒಂದು ವ್ಯಾಖ್ಯಾನ ಕೊಡ್ತಾರೆ ಮ್ಯಾಲ, ದೈವಿ ಸೃಷ್ಟಿ ಅಂತ. ಒಬ್ಬ ಸುಂದರ ಹೆಣ್ಮಗಳು, ಬಡತನ ಇತ್ತು, ಆದರೂ ರೂಪದಿಂದ ಶ್ರೀಮಂತ ಇದ್ದಳು. ಮುಂದೆ ಪುಣ್ಯಾತ್ಮರ ಕಾಲಾಂತರವಾಗಿ ಆಕೆಗೊಬ್ಬ ಯೋಗ್ಯ ಶ್ರೀಮಂತ ವರ ಸಿಗ್ತಾನೆ. ವಿಚಾರ ನಿನ್ನಲ್ಲಿ ಬರ್ಬೇಕಾಗಿತ್ತಂತ. ಹಾ ನಾವೆಲ್ಲ ಶಾಸ್ತ್ರದಾಗ ಹೇಳ್ತೀವಿ, ಲೋಭಿ ಆಗಬಾರ್ದು, ಆಸೆ ಇರಬಾರದು, ದುರಹಂಕಾರಿ ಇರಬಾರದು. ಒಂದ್ ಕಡೆ ಲೋಭಿ ಆಗ್ಬೇಕಂತ ಬೇಕು. ಲೋಭಿ ಏನು ಬೇಕು? ಅಹಂಕಾರಿ ಆಗಬೇಕು. ಎದರಾಗ ಪರಮಾತ್ಮನನ್ನ ಸೋಲಿಸೇ ತೀರ್ತನೋ ಭಕ್ತಿ ಒಳಗಂತಕ್ಕಂಥ ಅಹಂಕಾರ ನಮ್ಮಲ್ಲಿ ಬೇಕು. ಆ ರೈತನ ಪರವಾಗಿ ಸರ್ಕಾರವನ್ನು ನನ್ನ ಕಡೆಗೆ ತಂದೇ ತೀರಿಸ್ತನಂತಕ್ಕಂಥ ಪಣವನ್ನ ತೊಟ್ಟದ್ರಲ್ಲ, ಅದು ಇವತ್ತು ಬಂಧುಗಳೇ ನಮಗೆ ಸಿಕ್ಕಿರ್ತಕ್ಕಂಥ ಮಾತು. ಅದಕ್ಕ ಲೋಭಿ ಬೇಕಂತ ಇದು ಎಲ್ಲಿ ಬೇಕು ಅಂತ ಕೇಳಿದ್ರ ಒಬ್ಬ ಕವಿ ಬರಿತಾನ, ಇನ್ನಷ್ಟು ಬೇಕು ಹೃದಯಕ್ಕೆ ರಾಮ, ಇನ್ನಷ್ಟು ಬೇಕು ಹೃದಯಕ್ಕೆ ರಾಮ ಅಂತ ಬರೀತಾರೆ. ಆ ಅದಕ್ಕ ಬಂಧುಗಳೇ, ಮನಿ ಬೆಳಗು ಹೆಂಡತಿ ಸಿಗ್ಬೇಕ್ರ ಪುಣ್ಯ ಬೇಕು, ಪುಣ್ಯ ಬೇಕು. ಆ ಯಮ್ಮ ಬಹಳ ಸುಂದರ ರೂಪ ಇತ್ತು, ಬಡತನ ಇತ್ತು, ಎದರಿಂದ? ಹೊರಗಿಂದು. ಒಳಗಿನ ಅಂತರಂಗ ಸ್ತ್ರೀ ಸಾಕಟ್ಟಿತ್ತು. ಸಿದ್ದೇಶ್ವರಪ್ಪಗಳು ಹೇಳ್ತಾರ, ಊರು ಮಂದಿಗೆಲ್ಲ ಊಟಕ್ಕೆ ಹಾಕ್ಸಿದತ್ತ, ನಮ್ದು ಹುಟ್ಟಹಬ್ಬ ಐತಿ, ಬಂದ್ ಎಲ್ಲಾರು ಊಟ ಮಾಡಿ ಹೋಗ್ರಂತ.
ದಿವ್ಯ ಸಾನ್ನಿಧ್ಯವನ್ನು ಐನಾಪುರ್ ಗುರುದೇವ ಆಶ್ರಮದ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ವೇದಿಕೆ ಮೇಲೆ ಮುಖಂಡರಾದ ತಮ್ಮಣ್ಣ ಪಾರ್ಶೆಟ್ಟಿ, ಹರ್ಷವರ್ಧನ್ ಪಾಟೀಲ್, ಅಶೋಕ್ ಡಿಕ್ರೆ, ರಾವ್ ಸಾಬ್ ಚೌಗ್ಲಾ, ಪ್ರವೀಣ್ ಖೋತ್, ಪ್ರಕಾಶ್ ಕೊರಬು, ಪ್ರಕಾಶ್ ಬಡಗೀರ್ ಉಪಸ್ಥಿತರಿದ್ದರು. ಭಾಗ್ಯಶ್ರೀ ಪಾರ್ಶೆಟ್ಟಿ ಸ್ವಾಗತಿಸಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.